ರಾಜ್ಯಾದ್ಯಂತ ಸದ್ದು ಮಾಡಲಿರುವ ಕನ್ನಡ ಚಲನಚಿತ್ರ ನೇತ್ರಂ ಚಿಂತಾಮಣಿಯಲ್ಲಿ ಬೈಕ್ ರ‍್ಯಾಲಿ ಮೂಲಕ ಚಿತ್ರದ ಬಗ್ಗೆ ಪ್ರಚಾರ. ಚಿಂತಾಮಣಿ ತಾಲೂಕು ಸೇರಿದಂತೆ ಜಿಲ್ಲೆಯ ಹಲವು ಕಡೆಗಳಲ್ಲಿ ಶೂಟಿಂಗ್. ಚಿಂತಾಮಣಿ ಸಸ್ಪೆನ್ಸ್ ಥ್ರಿಲ್ಲರ್ ಈ ಸಿನಿಮಾ ನವೆಂಬರ್ ಹದಿನೇಳರಂದು ಬಿಡುಗಡೆ. ಯುವ ಪ್ರತಿಭೆ ಗದಗ ಮೂಲದ ದಕ್ಷ ನಾಯಕನಾಗಿ ಸ್ಯಾಂಡಲ್ವುಡ್ಗೆ ಪಾದಾರ್ಪಣೆ ಮಾಡುತ್ತಿರುವ ನೇತ್ರಂ ಚಿತ್ರದ ಟೀಸರ್ ಇತ್ತೀಚೆಗೆ ಬಿಡುಗಡೆಯಾಗಿ ಜಾಲತಾಣದಲ್ಲಿ ಸೌಂಡ್ ಮಾಡುತ್ತಿದೆ. ಕನ್ನಡ, ತೆಲುಗು ಭಾಷೆಯಲ್ಲಿ ಸಿದ್ಧವಾಗಿರುವ ಈ ಚಿತ್ರವನ್ನು ನವೆಂಬರ್ ಹದಿನೇಳರಂದು ರಾಜ್ಯಾದ್ಯಂತ ತೆರೆಗೆ ತರಲು ಚಿತ್ರತಂಡ ಪ್ಲಾನ್ ಮಾಡಿಕೊಂಡಿದೆ. ನೇತ್ರಂ ಚಿತ್ರಕ್ಕೆ ಬಿಲ್ಲೂರು ಸುರೇಶ್ ಆಕ್ಷನ್ ಕಟ್ ಹೇಳಿದ್ದು, ರನ್ನಿಂಗ್ ಹಾರ್ಸ್ ಪ್ರೊಡಕ್ಷನ್ಸ್ ಬ್ಯಾನರ್ನಲ್ಲಿ ಮಖ್ದೂಮ್ ಪಾಟೀಲ್, ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿಯ ಗಂಡ್ರಗಾನಹಳ್ಳಿ ಗ್ರಾಮದ ನಿವಾಸಿ ಶೇಖ್ ಸಾಬೀರ್ ನಿರ್ಮಾಣ ಮಾಡಿದ್ದಾರೆ. ಈ ಸಿನಿಮಾ ಚಿಂತಾಮಣಿ ತಾಲೂಕಿನ ಕೋನಕುಂಟ್ಲು ಬೆಟ್ಟದ ತಪ್ಪಲಿನಲ್ಲಿ ಸೇರಿದಂತೆ ಬೆಂಗಳೂರು, ಬಾಗೇಪಲ್ಲಿ, ಮಡಿಕೇರಿ ಕಡೆ ಶೂಟಿಂಗ್ ಮಾಡಿದ್ದು ಹೊಸಬರಿಂದ ಹೊಸ ಪ್ರಯತ್ನವಾಗಿದೆ. ಇಂದು ಈ ಸಿನಿಮಾದ ನಟ ರೈಸಿಂಗ್ ಸ್ಟಾರ್ ದಕ್ಷ ಹಾಗೂ ತಂಡ ಚಿಂತಾಮಣಿಗೆ ಭೇಟಿ ನೀಡಿದಾಗ ನಗರದ ಬಾಗೇಪಲ್ಲಿ ವೃತ್ತದಲ್ಲಿ ಅವರ ಅಭಿಮಾನಿಗಳು ಅದ್ಧೂರಿಯಾಗಿ ಸ್ವಾಗತ ಕೋರಿದರು. ನಂತರ ಬೈಕ್ ರ್ಯಾಲಿ ನಡೆಸಿ ಚಲನಚಿತ್ರದ ಬಗ್ಗೆ ಅದ್ದೂರಿ ಪ್ರಚಾರ ಮಾಡಿದರು.
ನಮಸ್ತೆ, ತುಂಬಾ thank you ನನ್ನ ಜೊತೆ ಇಷ್ಟೆಲ್ಲ ಸಪೋರ್ಟ್ ಮಾಡೋದಕ್ಕೆ. ನಾವೊಂದು ಹೊಸ ಸಿನಿಮಾ ನೇತ್ರಂ ನವೆಂಬರ್ ಸೆವೆಂಟೀನ್ತ್ ರಿಲೀಸ್ ಆಗ್ತಾ ಇದೆ. ನಿಮ್ಮ ನೆಚ್ಚಿನ ಥಿಯೇಟರ್ ಅಲ್ಲಿ ಬರುತ್ತೆ. ನೀವೆಲ್ಲ ಸಿನಿಮಾ ನೋಡ್ಬೇಕು. ಸಿನಿಮಾ ತುಂಬಾ ಸೂಪರ್ ಆಗಿದೆ ಸಿನಿಮಾ. ಇದೇ ನವೆಂಬರ್ ಹದಿನೇಳು ನೇತ್ರಂ ಸಿನಿಮಾ ಬರ್ತಾ ಇದೆ. ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ. ನೋಡ್ತಿರೋ ತಾನೇ ಎಲ್ರು? ಸೌಂಡ್ ಕೇಳಿಸ್ತಾ ಇಲ್ಲ Chintamani. Thank you, thank you. ಮತ್ತೆ ಸಿಗೋಣ ನವೆಂಬರ್ ಹತ್ತು, ಮತ್ತೆ ಬರ್ತೀನಿ, ಮತ್ತೆ ಸಿಗೋಣ. Thank you.
ಸಿನಿಮಾ ಕೂಡ ಸೂಪರ್ ಆಗಿರುತ್ತೆ, ಡ್ಯಾನ್ಸ್ ಇರುತ್ತೆ, ಫೈಟ್ ಇರುತ್ತೆ, ಪಕ್ಕಾ ಮಾಸ್ ಸಿನಿಮಾ. సో చింతామణి వాళ్ళు ఖచ్చితంగా ఒక మాస్ సినిమాని హిట్ చేస్తారని నమ్మకం మాకుంది. సూపర్ గా వచ్చిన సినిమా ఖచ్చితంగా చింతామణి హిట్ చేసి తీరాలా. సో ఇదే చింతామణి తాలూకు చేరిన షేక్ సాబిర్ అబు, మక్దూమ్ పటేల్ వాళ్ళు ఈ సినిమాకి ప్రొడ్యూసర్ గా వ్యవహరించినారు. సో ఈ మూవీ ప్రమోషన్ కి, రోడ్ షోకి సపోర్ట్ చేసిన పోలీ- పోలీస్ వ్యవస్థకి, ఫ్రెండ్స్ కి మా అందిస్తుండగా అప్పు ಅವರು ಈ ಸಿನಿಮಾಗೆ ನಿರ್ಮಾಣ ನಿರ್ಮಾಣ ಮಾಡಿದ್ದಾರೆ. ನೇತ್ರಂ ಚಿತ್ರ ನವೆಂಬರ್ ಹದಿನೇಳು ಚಿಂತಾಮಣಿನ ಹೆಚ್ಚಿನ ಚಿತ್ರಮಂದಿರಗಳಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ. ಸೊ ಮಾಸ್ ಇರುತ್ತೆ, ಆಕ್ಷನ್ ಇರುತ್ತೆ, ಸಾಂಗ್ಸ್ ಇರುತ್ತೆ, ಸೂಪರ್. ಸೊ ಎಲ್ಲರೂ ಸಿನಿಮಾ ನೋಡಿ ಆನಂದಿಸಿ, ಸಿನಿಮಾಗೆ ಸಪೋರ್ಟ್ ಮಾಡಬೇಕಾಗಿ ಕೋರ್ಕೊಂತಾ ಇದ್ದೀವಿ. ಶೇಖ್ ಸಾಬಿರ್ ಅಬು, ಮಕ್ದೂಮ್ ಪಟೇಲ್, ಶೇಖ್ ಸಾಬಿರ್ ಅಬು, ಮಕ್ದೂಮ್ ಪಟೇಲ್ ಅವರು ಈ ಸಿನಿಮಾಗೆ ನಿರ್ಮಾಣ ಮಾಡಿದ್ದಾರೆ. ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. So rising star, twinkle twinkle little star, rising star is super star, ಅದ್ರಲ್ಲಿ ನೋ ಡೌಟ್. ಆಶೀರ್ವದಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ.